ಆನಂದಪುರದ ಶ್ರೀ ಕಡ್ಲೆಯಂಕ್ಲು ಮಾರಿಕಾಂಬ ಜಾತ್ರೆಯ ದಿನಾಂಕ ಬದಲಾವಣೆ ಆಗಬಹುದೇ? ಇತಿಹಾಸ ಪ್ರಸಿದ್ಧವಾಗಿರುವ ಆನಂದಪುರದ ಶ್ರೀ ಕಡ್ಲೆಯಂಕ್ಲು ಮಾರಿಕಾಂಬ ಜಾತ್ರೆಗೆ ಈಗಾಗಲೇ ಜಾತ್ರಾ ಸೇವಾ ಸಮಿತಿಯವರಿಂದ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಿಂದ ಮಾರ್ಚ್ ಎರಡರ ತನಕ ಜಾತ್ರೆಯ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಜಾತ್ರೆಗೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತ್ಮೂರಕ್ಕೆ ಮರ ಕಡಿಯುವ ಶಾಸ್ತ್ರದ ದಿನಾಂಕ ನಿಗದಿಯಾಗಿದ್ದು, ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಂಕೆ ಹಾಕುವುದು ತೀರ್ಮಾನಿಸಲಾಗಿತ್ತು. ಆದರೆ ಫೆಬ್ರವರಿ ತಿಂಗಳಲ್ಲಿ ಶಿವಮೊಗ್ಗ ಹಾಗೂ ಶಿರಸಿಯ ಜಾತ್ರೆಗಳು ಏಕಕಾಲಕ್ಕೆ ಬರುತ್ತಿರುವುದರಿಂದ ಆನಂದಪುರದ ಶ್ರೀ ಕಡ್ಲೆಂಕ್ಲು ಮಾರಿಕಾಂಬ ಜಾತ್ರೆಯ ದಿನಾಂಕ ಮುಂದೂಡುತ್ತಾರೆ ಎನ್ನುವ ಸುದ್ದಿ ವದಂತಿಗಳು ಹಬ್ಬಿದೆ. ಹಾಗಾಗಿ ತಕ್ಷಣ ಮಾರಿಕಾಂಬ ದೇವಸ್ಥಾನದ ಸೇವಾ ಸಮಿತಿಯವರು ಇದರ ಬಗ್ಗೆ ಸ್ಪಷ್ಟನೆಯನ್ನು ನೀಡಬೇಕಾಗಿದೆ.